ಮಾಡ್ತಾರೆ. ನಾನು ಭಾಳ ಸಲ ಸ್ಪಷ್ಟಪಡಿಸಿದ್ದೇನೆ.
ಆದರೆ ರಮೇಶ್ ಬಾಬು ಅವರೇ, ಕರ್ನಾಟಕದ ನೀವು ಪೊಲಿಟಿಕಲ್ ಇತಿಹಾಸವನ್ನು ಮೆಲುಕು ಹಾಕಿದ್ರಿ, ಬೇರೆ ರಾಜ್ಯಗಳ ಪೊಲಿಟಿಕಲ್ ಇತಿಹಾಸವನ್ನು ಕೂಡ ಮೆಲುಕು ಹಾಕಿದಾಗ ಈಗ ಕರ್ನಾಟಕದಲ್ಲೇ ದೇವರಾಜ ಅರಸರು ಗುಂಡೂರಾವ್, ಹೆಗಡೆ ದೇವೇಗೌಡರು, ಅಲ್ಲ ಅಲ್ಲ ಅಂದರೆ ನಾನು ಹೇಳೋದು ಮುಖ್ಯಮಂತ್ರಿ ಆಗಿರುವ ದೃಷ್ಟಿಯಿಂದ ನೋಡಿದಾಗ ಯಾವಾಗ ಯಾವಾಗ ಈ ರೀತಿ ಎರಡು ನಾಯಕರ ನಡುವೆ ಒಂದು ಪೈಪೋಟಿ ಶುರು ಆಗುತ್ತೆ, ಆ ಪಾರ್ಟಿ ಕೊಲ್ಯಾಪ್ಸ್ ಆಗಿದೆ ಕರ್ನಾಟಕದಲ್ಲಿ.
ಇಲ್ಲ, ಮೊದಲು ದೇವರಾಜ ಅರಸು, ಕೆ ಎಚ್ ಪಾಟೀಲ್, ಆಮೇಲೆ ದೇವರಾಜ ಅರಸು ಗುಂಡೂರಾವ್.
ನೆಕ್ಸ್ಟ್ ಚುನಾವಣೆಗಳ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು. ಹೊರಗೆ ಕೂಡ ನೀವು ಇತ್ತೀಚಿನ ಮೂರು ಉದಾಹರಣೆಗಳನ್ನು ತೆಗೆದುಕೊಳ್ಳಿ. ಜ್ಯೋತಿರಾದಿತ್ಯ ಸಿಂಧಿಯಾ ವರ್ಸಸ್ ಕಮಲ್ನಾಥ್, ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಏನು ಏಟಾಯಿತು, ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ವರ್ಸಸ್ ಸಚಿನ್ ಪೈಲಟ್.
ಕರ್ನಾಟಕಕ್ಕೆ ಸೀಮಿತವಾಗಿ ನಾನು ಕೆಲವು ಹೇಳ್ತೀನಿ. ಇಲ್ಲ ಬರ್ತೀನಿ, ಅದಿರಲಿ.
ಅಲ್ಲ, ನಾನು ನಾನಂದರೆ ಕಾಂಗ್ರೆಸ್ನ ದೃಷ್ಟಿಯಿಂದಲೇ ಈಗ ನಿಮಗೆ ಭೂಪೇಶ್ ಬಘೇಲ್ ಮತ್ತು ಸಿಂಗ್ದೇವ್ ಯಾವಾಗ ಯಾವಾಗ ಎರಡು ನಾಯಕರು ಬಂದರು, ಅಲ್ಲ ನಾನು ನೀವು ನೀವು ಉತ್ತರ ಕೊಡಿ.
ನೋ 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 ಇಲ್ಲ ಇಲ್ಲ ಜಂಪ್ ಆಗೋದು ಬೇಡ ಇಲ್ಲಿ. ಕರ್ ಇಲ್ಲ ಇಲ್ಲ ನೀವು ಒಂದು ನಿಮಿಷ ನಾಥ್ ನಾಥವ್ರೆ, ನೀವು ಅನಂತ್ ಕುಮಾರ್ ಅವ್ರ ಜೊತೆ ಭಾಳಷ್ಟು ಆತ್ಮೀಯವಾದಂಥ ಒಡನಾಟವನ್ನು ಇಟ್ಕೊಂಡಿದ್ದವರು.
ಯಡಿಯೂರಪ್ಪ ಅನಂತಕುಮಾರ್
ಹಾಂ, that is why ನಾನು ಬರ್ತೀನಿ. ನೋಡಿ, ತಾವು ನಿಜಲಿಂಗಪ್ಪರ ವಿಚಾರ ಪ್ರಸ್ತಾಪ ಮಾಡಿ, not only Nijalingappa, ಕರ್ನಾಟಕದಲ್ಲಿ ಕೇರ್ ಟೇಕರ್ ಸರ್ಕಾರ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕೆ ಸಿ ರೆಡ್ಡಿರವರ ಮೊದಲನೇ ಸರ್ಕಾರ. ಕೆ ಸಿ ರೆಡ್ಡಿಯವರ ಸರ್ಕಾರದಿಂದ ಹಿಡಿದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿವರೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಗುಂಪುಗಾರಿಕೆ ಇಲ್ಲ ಅನ್ನೋ ಮಾತು ನಾನು ಹೇಳ್ತಲೇ ಇಲ್ಲ. ಆದರೆ ಅಟ್ the same time, ದಯಮಾಡಿ ಒಂದು ನಿಮಿಷ, ಅಟ್ the same time ಎರಡು ಸಾವಿರದ ನಾಲ್ಕರಲ್ಲಿ ಏನಾಯಿತು, ಎಪ್ಪತ್ತೊಂಬತ್ತು ಸೀಟ್ ಬಂದಂಥ ಬಿ ಜೆ ಪಿಲಿ ತಾವು ಹತ್ರದಲ್ಲಿದ್ದೀರಾ. ಅನಂತ್ ಕುಮಾರ್ ಮೇಲೆ ಏನೇನು ಆರೋಪವಂತ ಯಡಿಯೂರಪ್ಪನವ್ರು ಮಾಡಿದ್ರು. ನಾನು ಹೇಳ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ಸಲ್ಲಿ ಗುಂಪುಗಾರಿಕೆ ಇದೆ, ಬೇರೆ ಪಾರ್ಟಿಲಿ ಇಲ್ಲ ಅಂತಲ್ಲ. ನೀವು ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಏಯ್ಟಿ ನೈನಿಗೆ ಬನ್ನಿ.
ಸರ್, ಗುಂಪುಗಾರಿಕೆ ಕಾಂಗ್ರೆಸ್ ಸೀಮಿತವಾಗಿ ಕೇಳ್ತಾ ಇಲ್ಲ ಸರ್.
No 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 no
ಇದನ್ನ ಕಂಟ್ರೋಲ್ ಮಾಡದೆ ಹೋದರೆ ನೀವೀಗೇನು ಹೇಳ್ತಿದ್ರಿ, ಇಬ್ಬರು ಬಹಳ ಒಳ್ಳೆ ಟರ್ಮ್ಸ್ನಲ್ಲಿದ್ದಾರೆ. ಒಳ್ಳೆ ಟರ್ಮ್ಸ್ನಲ್ಲಿ ಇಲ್ಲ ಅಂತಕ್ಕಂಥದ್ದು ಬಹಳ ಎವಿಡೆಂಟಾಗಿ ಕಾಣ್ತಾ ಇದೆ. ಇದನ್ನ ಕಂಟ್ರೋಲ್ ಮಾಡದೆ ಹೋದರೆ ನಾಳೆ ಏನು ಸ್ಥಿತಿ ಬರ್ಬೋದು ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಪ್ರಶ್ನೆ ಕೇಳಿದ್ದೀನಿ ಅಷ್ಟೇ.
I agree I agree I agree I agree I agree I agree ನಾ ಇಲ್ಲ,
ನಾನು ಯಡಿಯೂರಪ್ಪ ಅನಂತಕುಮಾರ್ ಜಗಳ ನೋಡಿದ್ದೀವಿ, ಹೆಗಡೆ ದೇವೇಗೌಡರ ಜಗಳ ನೋಡಿದ್ದೀವಿ, ದೇವರಾಜ ಅರಸರ ಗುಂಡೂರಾವ್ ಜಗಳವನ್ನು ಬಗ್ಗೆ ಕೇಳಿದ್ದೀವಿ. ಈ ಎಲ್ಲ ಜಗಳ ಆದ್ಮೇಲೆ ಚುನಾವಣೆಗಳಲ್ಲಿ ವಾಶೌಟ್ ಆಗಿವೆ ಆ ಪಕ್ಷಗಳು.
ಈಗ I agree, no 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 definitely definitely agree. ಅದನ್ನು ನಾನು ಡಿಸ್ಪ್ಯೂಟ್ ಮಾಡಲ್ಲ. ಯಾವುದೇ ರಾಜಕೀಯ ಪಕ್ಷಕ್ಕೆ ಆಂತರಿಕ ಗುಂಪುಗಾರಿಕೆ ಸಂಘರ್ಷ ಒಳ್ಳೆಯ ಬೆಳವಣಿಗೆ ಅಲ್ಲ, ಅದನ್ನ ಒಪ್ಕೊಂಡೆ ನಾನು ಮಾತಾಡ್ತಾ ಇದ್ದೀನಿ. ಆದರೆ ಇಲ್ಲಿ ಆ ಥರದ ಬೆಳವಣಿಗೆ ಕಾಂಗ್ರೆಸ್ಸಲ್ಲಿ ಆ್ಯಸ್ ಆ್ಯಂಡ್ ಟುಡೇ ಇಲ್ಲ. ನೀವು ಭಾಳ ಹಿಂದಿನ ನೋಡ್ಕೊಂಬನ್ನಿ. ಈಗ ಸಿದ್ದರಾಮೋತ್ಸವ ಏನು ದಾವಣಗೆರೆಯಲ್ಲಿ ಸನ್ಮಾನ್ಯ ಅಮೃತ ಮಹೋತ್ಸವ ಅವ್ರ ಜನ್ಮದಿನದ್ದಾಯಿತು ಸಿದ್ದರಾಮಯ್ಯನವ್ರದ್ದು, ಆವತ್ತಿಂದ ಮಾಧ್ಯಮಗಳಲ್ಲಿ ಇದೇ ಬಂತು, ಇದು ಸಂಘರ್ಷ, ಸಿದ್ದರಾಮಯ್ಯನವ್ರನ್ನ ಕಾರ್ಯಕ್ರಮ ತಪ್ಸೋಕ್ಕೆ ರಾಹುಲ್ ಗಾಂಧಿನ ಚಿತ್ರದುರ್ಗ ಕರ್ಕೊಂಡು ಹೋಗ್ಬಿಟ್ರು DK Shivakumar ಅವರು, ಈ ಥರದ ಆರೋಪಗಳಿಂದಲೂ ಚರ್ಚೆ ಸ್ಟಾರ್ಟ್ ಆಯಿತು. ಅದೇನಾಯ್ತು ಆಮೇಲೆ ಅವರಿಬ್ಬರು ಒಟ್ಟಿಗೆ ಚುನಾವಣೆ ಮಾಡಿದ್ರು. ನಿರೀಕ್ಷೆ ಮುಂಚೆ ಚುನಾವಣಾ ಪೂರ್ವದಲ್ಲಿ DK Shivakumar ಹೇಳಿದ್ರು ನೂರ ನಲ್ವತ್ತು ಸೀಟ್ ಗೆಲ್ತೀವಿ ಅಂತೇಳಿ, ಸನಿಹಕ್ಕೆ ಬಂದವು. ಸಿದ್ದರಾಮಯ್ಯನವರು ಒಟ್ಟಿಗೆ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ನೀವು ಇವೆಲ್ಲ ಟೀಕೆಗಳ ಮಧ್ಯೆ C M D C M ಹೊಂದಾಣಿಕೆ ಇಟ್ಕೊಂಡು ಪಕ್ಷ ಸಂಘಟನೆಯನ್ನು ಮತ್ತು ಪ ಸರ್ಕಾರವನ್ನು ಎರಡೂ ಮಾಡ್ತಾ ಇದ್ದಾರೆ. ಸೊ ಇದು ನಾನು ಒಪ್ಕೋತೀನಿ. ಬಟ್ ನಾನು ಹೇಳ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಪರವಾಗಿ ಭಾಳ ಸ್ಪಷ್ಟವಾದ ಮಾತುಗಳು ಹೇಳ್ತಾ ಇದ್ದೀನಿ. ಆ ಥರದ ಯಾವುದೇ ಗುಂಪುಗಾರಿಕೆ ಇಲ್ಲ. ಒಂದು ಪಕ್ಷ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದರೆ, ನಾನು ಹಿಂದೆನೂ ಸಹ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಖರ್ಗೆರವರು, ಮಲ್ಲಿಕಾರ್ಜುನ್ ಖರ್ಗೆರವರು ಎ I C C ಅಧ್ಯಕ್ಷರಿದ್ದಾರೆ. ಕರ್ನಾಟಕದ ಪಲ್ಸು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಪಲ್ಸು ಅವ್ರಿಗೆ ಗೊತ್ತಿದೆ, ಸರ್ಪಡಿಸುವಂಥ ಶಕ್ತಿನೂ ಅವ್ರಿಗಿದೆ. ಸುರ್ಜೇವಾಲರವರು ಬರ್ತಾರೆ, ಅವಶ್ಯಕತೆ ಬಿದ್ದರೆ ಖರ್ಗೆರವರು ಇಂಟರ್ಫೇರ್ ಆಗ್ತಾರೆ. ಅದನ್ನು ನಾನು ಹೇಳ್ತಾ ಇದ್ದೀನಿ ಬಿಟ್ಟರೆ ಮತ್ತು ಆ ಥರದ್ದು ಏನು ಇವತ್ತು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ, ಈ ಥರದ ಗುಂಪುಗಾರಿಕೆ ಖಂಡಿತ ಇಲ್ಲ. ಅದು ಎಲ್ಲ ಪಕ್ಷಗಳಲ್ಲೂ, ರಾಷ್ಟ್ರೀಯ ಪಕ್ಷಗಳು ಅಂದಾಗ ಈಗ ಏನಂದರೆ because of electronic media effect ಸ್ವಲ್ಪ ಓವರ್ ರಿಯಾಕ್ಷನ್ಗಳಾಗ್ತಾ ಇದೆ, ಮಾಧ್ಯಮದ ಮುಂದೆ ಬರ್ತಾ ಇರ್ತಕ್ಕಂಥದ್ದು ಚರ್ಚೆ ಆಗ್ತಾದೆ ಬಿಟ್ಟರೆ ಇಂತಹ ಒಂದು ಅಭಿಪ್ರಾಯಗಳು ಎಲ್ಲ ಪಕ್ಷದಲ್ಲಿ ಎಲ್ಲ ಸಂದರ್ಭದಲ್ಲಿ ಎಲ್ಲ ಸಮಯದಲ್ಲಿ ಇತ್ತು ಅಂತ ಅಷ್ಟೇ ನಾನು ಹೇಳಕ್ಕೆ ಕೊಟ್ಟಿದ್ದು. ನಾನು ಕಾಂಗ್ರೆಸ್ಸಲ್ಲಿ ಇಲ್ಲ ಅನ್ನೋ ಮಾತು ನಾನು ಹೇಳ್ತಾ ಇಲ್ಲ. ಚರ್ಚೆ ಆಗ್ತಾ ಇದೆ. ಆಫ್ ಅಫ್ಕೋರ್ಸ್ ನಾಲ್ಕು ಗೋಡೆಗಳ ಮಧ್ಯೆ ಆಗಬೇಕಾದಂಥ ಚರ್ಚೆ ಕೆಲವು ಸಮಯ ಆಚೆ ಬರ್ತಾ ಇದೆ. ಅದು ಬಿಟ್ಟರೆ ಅದರಲ್ಲಿ ಏನು ತೀರಾ ಗುಂಪುಗಾರಿಕೆ ಆಗ್ಬಿಟ್ಟಿದೆ, ಆ ಗುಂಪು ಬೇರೆ ಈ ಗುಂಪು ಬೇರೆ, ಖಂಡಿತ ಆ ಥರದ ಪರಿಸ್ಥಿತಿ ಇಲ್ಲ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ಒಟ್ಟಾರೆಯಾಗಿ ಎಲ್ಲ ವಿಚಾರಗಳಲ್ಲಿ ತೀರ್ಮಾನವನ್ನು ತಗೋತಾ ಇದ್ದಾರೆ. ಸಿದ್ದರಾಮಯ್ಯನವರು ಸಹ ಅವಶ್ಯಕ ಸಂದರ್ಭಗಳಲ್ಲಿ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಪಕ್ಷ ಏನೇನು ಮಾಡಬೇಕು ಅನ್ನೋ ಸೂಚನೆಯನ್ನು ಅವರು ಕೊಡ್ತಾ ಇದ್ದಾರೆ. DK Shivakumar ಅವರು ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಭಾಳ ಸಾಕಷ್ಟು ಪ್ರಬಲವಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಬರುವಂಥ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಏನೀಗ ಮಾರ್ಚಿನಲ್ಲಿ ಎಕ್ಸ್ಪೆಕ್ಟೇಷನ್ ಇದೆ, ಅದನ್ನು ಗೆಲ್ಲುವಂಥದ್ದು ನಮ್ಮ ಮುಂದೆ ಇದೆ.
Yes
ಬಿಟ್ಟರೆ ಈ ಥರದ್ದೆಲ್ಲ ಪ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತದೆ ಬಿಟ್ಟರೆ ಖಂಡಿತ ಆ ಥರದ ಯಾವುದೇ ವ್ಯತ್ಯಾಸಗಳಿಲ್ಲ. C M D C M ಇಬ್ಬರು ಒಟ್ಟಿಗೆ ಹೋಗ್ತಾ ಇದ್ದಾರೆ. ಇದು ಎಲ್ಲ ಪಕ್ಷಗಳಲ್ಲಿ ಎಲ್ಲ ಸಂದರ್ಭದಲ್ಲಿ ಇದ್ದದ್ದೇ. ಅದನ್ನೇನು ಅಂಥ ವೈಭವೀಕರಣ ಮಾಡುವಂಥದ್ದು ಅಥವಾ ಅದರಿಂದ ಪಕ್ಷಕ್ಕೇನೋ ಡ್ಯಾಮೇಜ್ ಆಗಿದೆ, ಸರ್ಕಾರಕ್ಕೇನೋ ಡ್ಯಾಮೇಜ್ ಆಗಿದೆ, ಖಂಡಿತ ಆ ಥರದ ವಾತಾವರಣ ಇಲ್ಲ. ಹೊಂದಾಣಿಕೆ ಮೇಲೆ ಸರ್ಕಾರ ಹೋಗ್ತಾ ಇದೆ.
yes Ramesh ಬಾಬು, ಇದಷ್ಟೆಲ್ಲವನ್ನು ಕೇಳಿಸಿಕೊಂಡು ಕೆಲವು ಹೇಳಿಕೆ, ಅಂದರೆ ಈ ಡಿನ್ನರ್ ಮೀಟಿಂಗ್ ಮುಂದೂಡಲ್ಪಟ್ಟ ನಂತರ ಬಂದಿರುವ ಕೆಲವು ಹೇಳಿಕೆಗಳನ್ನು ಮೆಲುಕು ಹಾಕೋದಕ್ಕೆ ಇಷ್ಟಪಡ್ತೀನಿ ನಾನು. ಡಿನ್ನರ್ ಪಾರ್ಟಿ ಮುಂದೂಡಲ್ಪಡುತ್ತೆ, ಮೂವತ್ತೆರಡು ಜನ ಸರ್ ಅದರಲ್ಲಿ ಬರಬೇಕಾಗಿದ್ದವ್ರು ಮೂವತ್ತೆರಡು ಜನ. ನಾನು ಆವತ್ತಿಂದನೂ ಹೇಳ್ತಾ ಇದ್ದೀನಿ, ಒಂದು ವಾಟ್ಸಪ್ ಮೆಸೇಜ್ ಕಳಿಸಿದ್ರೆ ಆಗ್ತಿತ್ತಲ್ಲ, ಪತ್ರಿಕಾ ಹೇಳಿಕೆ ಏನು ಅಂತ. ಪತ್ರಿಕಾ ಹೇಳಿಕೆಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಸೂಚನೆಯ ಮೇರೆಗೆ ಮುಂದೂಡಲಾಗಿದೆ ಅಂತ ಸ್ಪಷ್ಟವಾಗಿ ಡಾಕ್ಟರ್ ಪರಮೇಶ್ವರ್ ಅವರು ತಮ್ಮ ಲೆಟರ್ ಹೆಡ್ಡಲ್ಲಿ ಬರೀತಾರೆ. ಅದಾದ ಮೇಲೆ DK Shivakumar ಯಾವ ಡಿನ್ನರ್ ಮೀಟಿಂಗು ನನಗೆ ಗೊತ್ತೇ ಇಲ್ಲ ಅಂದರು. ಪರಮೇಶ್ವರ್ ಉತ್ತರ ಕೊಡ್ತಾರೆ, ಓಪನ್ ರಾಜಕಾರಣ ಮಾಡ್ತೀವಿ, ನಮಗೂ ಉತ್ತರ ಕೊಡೋದಕ್ಕೆ ಬರುತ್ತೆ ಅಂತ. ಈ ರಾಜ್ಯದ ಗೃಹ ಸಚಿವರ ಹೇಳಿಕೆ ಅದು. ಸತೀಶ್ ಜಾರಕಿಹೊಳಿ ಅವರು ಪ್ರಶ್ನೆ ಮಾಡ್ತಾರೆ, ನಮ್ಮ ಅಜೆಂಡಾ, ನಮ್ಮ ಊಟ, ನಮ್ಮ ಮೀಟಿಂಗು, ಮುಂದೆ ನೋಡೋಣ ಅಂತ. ಅಂದರೆ ಚರ್ಚೆ ಮಾಡಬೇಕು ಅಂದರೆ ಏನು ಮೀಟಿಂಗ್, ಡಿನ್ನರ್ ಮೀಟಿಂಗೇ ಮಾಡ್ಬೇಕಾ? ನಾವು ಫೋನಲ್ಲಾರು ಮಾತಾಡ್ಕೊಳ್ತೀವಿ, ಆಯಿತು ಬಿಡಿ, ಮುಂದಿನ ಸಲ ಹೈಕಮಾಂಡಿಗೆ ಹೇಳಿನೇ ಮಾಡ್ತೀವಿ. ಸತೀಶ್ ಜಾರಕಿಹೊಳಿ ಅವರ ರಿಯಾಕ್ಷನ್ ಅದು. ಕೆ ಎನ್ ರಾಜಣ್ಣ ಅವರು ನಿಮ್ಮ ಡಿನ್ನರ್ ಮೀಟಿಂಗ್ನ ವಿಷಯದಲ್ಲಿ DK Shivakumar ಅವರು ಬೇಜಾರು ಮಾಡ್ಕೊಂಡಿದ್ದಾರಾ ಅಂತ ಕೇಳಿದ್ದಕ್ಕೆ, ನಾವೇನು DK Shivakumar ಆಸ್ತಿ ಬರ್ಸ್ಕೊಂಡಿದ್ದೀವಾ ಬೇಜಾರಾಗೋದಕ್ಕೆ ಅಂತ ಕೆ ಎನ್ ರಾಜಣ್ಣ ಅವರು ಕೇಳಿದ್ರು. ನಮ್ಮ ಮೀಟಿಂಗನ್ನು ತಡೆಯೋದಕ್ಕಾಗೋದಿಲ್ಲ, ತಾತ್ಕಾಲಿಕವಾಗಿ ಮುಂದೂಡಿದ್ದೀವಿ ಅಷ್ಟೇ ಅಂತ ಎಚ್ ಸಿ ಮಹದೇವಪ್ಪನವ್ರು ಹೇಳಿದ್ರು. ಮತ್ತೆ ಕೆ ಎನ್ ರಾಜಣ್ಣ ಇವತ್ತು ಹೇಳ್ತಾ ಇದ್ದಾರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬೇಕಿದ್ದರೆ DK Shivakumar ಅವರು ಮುಖ್ಯಮಂತ್ರಿ ಆಗಲಿ, ಈ ಟರ್ಮ್ ಪೂರ್ತಿಯಾಗಿ ಸಿದ್ದರಾಮಯ್ಯನವ್ರದ್ದು ಅಂತ. ಈ ಹೇಳಿಕೆಗಳು ಬರ್ತಾ ಇದ್ದಾವೆ. ಹೇಳಿಕೆಗಳ ಆಧಾರದ ಮೇಲೆ ಎವ್ರಿಥಿಂಗ್ is not fine ಅನ್ನಿಸ್ತಾ ಇರೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.